ಓಕೆನಾ? ಇವತ್ತೆಲ್ಲ ಇನ್ನೊಂದು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಗೊತ್ತಾಗುತ್ತಲ್ವಾ ಆರೋಪಿ ಯಾರು ಅನ್ನೋದು. ಆ ಹುಟ್ಟೋ ಮಗುಗೆ, ಅದು ರೇಣು ರೇಣುಕಾಸ್ವಾಮಿ ಒಬ್ಬ ಹುಟ್ಟೋ ಮಗುಗೆ ಒಂದು ನ್ಯಾಯ ಸಿಗಲಿ, ವಿನೀಶ್ಗೂ ನ್ಯಾಯ ಸಿಗಲಿ ಅಲ್ವಾ, ಅವ್ರ ಮಗುರಿಗೂ ನ್ಯಾಯ ಸಿಗಲಿ. ಸೊ ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ, ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು. ಇದು ಕಾನೂನಲ್ಲೂ ಇದೆ, ನ್ಯಾಯಾಂಗದಲ್ಲೂ ಇದೆ. ಅದನ್ನು ನಾನು ಹೇಳ್ತಾ ಬಂದಿದ್ದೀನಿ. ಈ ಬಿಡುಗಡೆ ಆದ ದಿನ ಸಂಭ್ರಮನ ಕಂಟ್ರೋಲ್ ಮಾಡೋಕ್ಕೆ ಆ ಒಂದು ಅವರ ಎಮೋಷನ್ನ ತಡೆದಿಟ್ಕೊಂಡಿದಾರಲ್ಲ ಡಿ ಬಾಸ್ ಅಭಿಮಾನಿಗಳು, ಆ ಎಮೋಷನ್ನ ನೀವು ಹೊರಗಡೆ ನನ್ನ ಆಟೋದಲ್ಲಿ ಹೋಗಲಿ, ಹೋಟೆಲ್ಗೆ ಹೋಗಲಿ, ಎಲ್ಲೇ ಹೋಗಲಿ, ನಾವು ಎಲ್ಲೋ ನಮ್ಮನ್ನು ಅವ್ರು ಗುರ್ತಿಡಿಯೋದ್ರಿಂದ ಅವರು ಮಿನಿಮಮ್ ಐದು ನಿಮಿಷ ಮಾತಾಡಿಸ್ತಾರೆ. ಬಾಸ್ ಹೆಂಗಿದ್ದಾರೆ ಸರ್, ನೋಡೋಕೆ ಹೋಗಿದ್ದಾರೆ ಸರ್, ಹಂಗೆ ಹೋಗಿದ್ದಾರೆ ಸರ್, ಹಿಂಗೆ ಯಾವಾಗ ಬರ್ತಾರೆ ಸರ್, ಯಾವಾಗ ಬರ್ತಾರೆ ಅಂತ ಗೊತ್ತು ಅವ್ರಿಗೂ. ಇದು ಬೇಲಾಗಬೇಕು, ಕೇಸ್ ಆಡಬೇಕು ಅನ್ನೋದು. ನಾವು ಸಮಾಧಾನ ಮಾಡೋ ರೀತಿ ಅವ್ರು ಕೇಳೋ ಕ್ವಶನ್ಸ್ಗೆ ರಿಪೀಟ್ ಆಗ್ತಾನೆ ಇರುತ್ತೆ. ಇದು ಹೇಳ್ತಾ ಇವಾಗ ಇದೆಲ್ಲ ನೋಡ್ತಾಯಿದ್ರೆ, ಇಲ್ಲ ಸರ್ ನಾವು ಒಂದು ಇಪ್ಪತ್ತು ಜನ ರೆಡಿ ಆಗಿಬಿಟ್ಟಿದ್ದೀವಿ ಅಂತ. ಯಾವುದೋ ಒಂದು ವಿಲೇಜ್ಗೆ ಹೋದರೆ ನಾ ನನ್ನೂರು ಪಕ್ಕ ಯಾವುದೋ ಇಲ್ಲ, ನಾವು ಇಪ್ಪತ್ತು ಜನ ಬರ್ತೀವಿ ಸರ್, ನಮ್ಗೆ ಬಿಡುಗಡೆ ಆಗೋದು ಒಂದು ದಿನ ಮುಂಚೆ ಗೊತ್ತಾದರೆ ಸಾಕಂತಾರೆ. ಪ್ರತಿ ಒಂದು ಊರಿಂದ, ಕರ್ನಾಟಕ ಊರಿಂದ ಅವತ್ತು ಅವ್ರನ್ನ ನೋಡೋಕ್ಕೆ ಅಂತ ಬರ್ತಾರೆ. ಯಾಕಂದರೆ ಅವ್ರು ಆರಾಧಿಸುವ ದೈವ ಡಿ ಬಾಸ್. ಆ ದೈವ ಕಣ್ಮರೆಯಾದಾಗ ಹುಡ್ಕಾಡೋ ಪ್ರಯತ್ನದಲ್ಲಿ ಅವರಿದ್ದಾರೆ. ಆಚೆ ಬಂದಾಗ ಖಂಡಿತ ಅವ್ರನ್ನ ಯಾರ ಕೈಲೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಅಷ್ಟು ಅವ್ರನ್ನ ಮೆರವಣಿಗೆ ಮಾಡ್ಕೊಬಲ್ಲಿ ನಾನೇ ನಾನೇ ಎಕ್ಸ್ಪೆಕ್ಟ್ ಮಾಡ್ತೀನಿ. ಅಷ್ಟು ವಿಜೃಂಭಣೆಯಿಂದ ಕರ್ಕೊಬಂದು ಅವ್ರ ಮನೆಗೆ ತಲುಪಿಸ್ಲಿ, ಆರ್ ಆರ್ ನಗರ ಮನೆಗೆ. ಆ್ಯಂಡ್ ಆ ಕುಟುಂಬದ ಜೊತೆ ಅವರು ಸಂತೋಷವಾಗಿರಲಿ. ಎರಡು ಕುಟುಂಬಕ್ಕೆ, ರೇಣುಕಾಸ್ವಾಮಿ ಕುಟುಂಬಕ್ಕೆ ಮತ್ತು darshan ಸರ್ ಕುಟುಂಬಕ್ಕೆ ನ್ಯಾಯ ಸಿಗಲಿ.
ಓಕೆ ಸರ್, ಈಗ ನೀವೇ ಹೇಳಿದ್ರಿ ಆರಾಧಿಸುವಂತಹ ಮಾ ದೇವರು ಅಂತ ಆರಾಧಿಸುವಂತಹ ಜನರಿದ್ದಾರೆ, ಅಭಿಮಾನಿಗಳಿದ್ದಾರೆ ಅಂತ ಹೇಳಿ. ಅವರನ್ನು ಬಿಡುಗಡೆ ಆಗೋ ದಿನ ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಹೋಗಿ ಅವ್ರನ್ನ welcome ಮಾಡಿ ಕರ್ಕೊಂಬರುವಂತಹ ಬೆಳವಣಿಗೆಗಳು ಕೂಡ ಖಂಡಿತ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ. ಇಷ್ಟೆಲ್ಲ ಪ್ರೀತಿ ಸಂ ಸಂಪಾದನೆ ಮಾಡಿದ್ದಾರೆ, ಇಷ್ಟು ದೊಡ್ಡ ಪ್ರಮಾಣದ ಮೇ ಬಿ ಕರ್ನಾಟಕದಲ್ಲಿ ದೊಡ್ಡ ಅಭಿಮಾನಿ ಬಳಗ ಅಂತ ಇರೋದು ಅಂತ ಹೇಳಿದ್ರೆ ಅದು darshan ಅವ್ರಿಗೆ ಅಂತ ಅನಿಸುತ್ತೆ. ಅಷ್ಟರ ಮಟ್ಟಿಗೆ ಅಭಿಮಾನಿ ಬಳಗ ಇದೆ. ಒಂದು ಎಳ್ಳಷ್ಟು ಟೈಮ್ ಇಟ್ಟು ಕೊಟ್ಬಿಟ್ಟು ಯೋಚನೆ ಮಾಡಿದರೆ ಈ ದೊಡ್ಡ ಅವಾಂತರ ಆಗ್ತಾ ಇರಲಿಲ್ವೇನೋ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಬಹುದಿತ್ತೇನೋ darshan ಅವರು. ನನಗೆ ಈ ಥರ ಅಭಿಮಾನಿಗಳಿದ್ದಾರೆ, ನನಗೆ ಪ್ರಾಣ ಕೊಡುವಂಥ ಅಭಿಮಾನಿಗಳಿದ್ದಾರೆ, ನಾನು ಇದರಲ್ಲಿ ಒಂದು ಫೋನ್ ಕಾಲ್ ಕೂಡ ಪಿಕ್ ಮಾಡಬಾರ್ದಿತ್ತು, ನಾನು ಇದು ಇದಕ್ಕೇನು ರೆಸ್ಪಾಂಡೇ ಮಾಡಬಾರ್ದಿತ್ತು, ಕಾನೂನಿನ ಮೂಲಕ ನಾನೇನಾದರೂ ಉತ್ತರ ಕೊಡ್ಬೋದಿತ್ತು ರೇಣುಕಾಸ್ವಾಮಿ ಆ ಒಂದು ಚಟಕ್ಕೆ ಅಂತ ಅನ್ನೋ ಒಂದು ಜಸ್ಟ್ ಯೋಚನೆ ಮಾಡ್ಬೋದಿತ್ತಾ ಅಂತ ಹೇಳಿ.
ಮೇಡಮ್, ಕಾಲ ಎಲ್ಲ ಒಂದು ಘಟನೆ ಮೇಡಮ್, ಒಂದು ಟೈಮ್ ಅನ್ನೋದು ನಿರ್ಧರಿಸುತ್ತೆ ಇವೆಲ್ಲನೂ. ನಾನು ಹೇಳಿಲ್ವ, ಮೇಲ್ನೋಟಕ್ಕೆ ಟ್ರ್ಯಾಪಲ್ಲಿ ತಗ್ಲಾಕೊಂಡಿರ್ಬೋದು. ನೀವು ಒಬ್ಬರು ನಮ್ಮನ್ನು ಟ್ರ್ಯಾಪ್ ಮಾಡ್ತಾರೆ ಅಂದರೆ ಗೊತ್ತಾಗಲ್ಲ, ಒಂದು ಸ್ಕ್ರೀನ್ ಪ್ಲೇ ಇರುತ್ತೆ ಅದರಲ್ಲಿ. ಯಾರೋ ಒಂದು ಸ್ಕ್ರೀನ್ ಪ್ಲೇಲಿ ನಾವು ಹೋಗಿ ತಗ್ಲಾಕೋತೀವಿ ಅಂದಾಗ ನೀವು ಹೆಂಗೆ ಬಿಹೇವ್ ಮಾಡೋಕ್ಕಾಗತ್ತೆ, ಮುಂದೆ ಏನು ನಡೀತೆ ಅಂತ ಗೊತ್ತಿರಲ್ಲ, ಇವ್ರು ಯಾರು ಅಕ್ಕಪಕ್ಕದವ್ರು ಅಂತ ಗೊತ್ತಿರಲ್ಲ ಅಲ್ವಾ. ಇರ್ಬೋದೇನೋ ಬಾಸು ಒಂದು ಟ್ರ್ಯಾಪಲ್ಲಿ ತಗ್ಲಾಕೊಂಡಿರ್ಬೋದೇನೋ, ಯಾರಿಗೆ ಗೊತ್ತು ಅಲ್ವಾ. ಸೊ ಬಾ ಬಾಸ್ ನಿಜವಾಗ್ಲೂ ಯಾರೇ ಆಗಲಿ ಬೇಗ ನಂಬ್ತಾರೆ ಅದನ್ನು.
ಹ್ಮ್.
ಅವ್ರು ಒಂದು ಸಲ ಒಂದು ಮಾತು ಹೇಳ್ತೀನಿ ಕೇಳಿ, ಅವ್ರ ಮನಸ್ಸಿಗೆ ಒಂದು ಸಲ ಹೊಟ್ಟೋಯ್ತು ಅಂತ ಹೇಳಿದ್ರೆ ಪಾಸಿಟಿವ್ ಆಗಿ ನೂರು ನೆಗೆಟಿವ್ ಹೇಳಿದ್ರೆ ಅವ್ರ ಮನಸ್ಸಿಂದ ತೆಗಲ್ಲ.
ಹ್ಮ್. ಹ್ಮ್.
ಒಂದು ಸಲ ನೆಗೆಟಿವ್ ಆಗಿ ಅವ್ರ ಮನಸ್ಸಿಗೆ ಅವ್ರ ಕಣ್ಣು ಕಾಣ್ತು ಅಂದರೆ ಯಾರೇ ನೂರು ಜನ ಬಂದು ಪಾಸಿಟಿವ್ ಆಗಿ ಹೇಳಿದ್ರು ಅವನ ಹತ್ರ ಸೇರಿಸಲ್ಲ.
ಹ್ಮ್. ಸರಿ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.